Hello guys, welcome back to my YouTube channel. ಕನ್ನಡದ ನನ್ನ ಎಲ್ಲ ಜನತೆಗೂ ಪ್ರೀತಿಯ ನಮಸ್ಕಾರ. ಇವತ್ತು ನಮ್ಮ ಹಸು ಬೂಸ ತಿಂದಿಲ್ಲ, ಬಿಟ್ಬಿಟ್ಟೈತೆ, ಹೊಸ್ದಾಗಿ ತಂದಿದ್ದು. ಆ ಅದಕ್ಕೋಸ್ಕರ ಮಾತ್ರೆ ಮತ್ತು ಪೌಡ್ರು ಯಾವ್ದು ಹಾಕ್ತೀನಿ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಮೆಡಿಸನ್ನು. ಡಾಕ್ಟ್ರು ಟೈಮಿಗೆ ಕರೆಕ್ಟಾಗಿ ಬರೋದಿಲ್ಲ ಪಾಪ, ಅವ್ರಿಗೆ ಏನೇನು ಕೆಲಸ ಇರ್ತವೋ ಅಂಥವರೆಗೂ ಹಸುಗಳು ಪಾಪ ನರಳುತ್ತಾ ಇರ್ತವೆ. ಅದಕ್ಕೋಸ್ಕರ ಡಾಕ್ಟ್ರನ್ನ ಕೇಳ್ಬಿಟ್ಟು ಇಂಥ ಕಾಯಿಲೆಗೆ ಇಂಥ ಮೆಡಿಸನ್ ಹಾಕೋದು ಅಂತ ಔಷಧಿಗಳನ್ನ ತರಿಸಿ ಮಡಿಕೊಂಡಿದ್ದೀವಿ. ನೋಡಿ ಗೈಸ್, ಮೊಸರೇನೆ ಕುಡ್ದಿಲ್ಲ, ಅದಕ್ಕೋಸ್ಕರ ಈ ಮೆಡಿಸನ್ ಹಾಕ್ತಾ ಇದ್ದೀವಿ.
ಈ ಟ್ಯಾಬ್ಲೆಟು ಮತ್ತು ಪೌಡ್ರು ಏನಕ್ಕೆ ಹಾಕ್ತೀವಪ್ಪ ಅಂತಂದರೆ, ಸರಿಯಾಗಿ ಬೂಸ ತಿನ್ನಲ್ಲ, ಹುಲ್ಲು ತಿನ್ನೋದಿಲ್ವಲ್ಲ, ಅಂಥ ಹಸುಗಳಿಗೆ ಇದನ್ನು ಹಾಕ್ತೀವಿ. ಚೆನ್ನಾಗಿ ಬೂಸ ತಿಂತವೆ ಮತ್ತು ಮೇವು ಕೂಡ ತಿಂತವೆ, ಚೆನ್ನಾಗಿ ಡೈಜೆಷನ್ ಆಗ್ತಾವಲ್ಲ, ಅದಕ್ಕೋಸ್ಕರ ಹಾಕ್ತೀವಿ.
ಇದು ರೂಮಿ ಕೇರ್ ಪೌಡ್ರು ಮತ್ತು ಹೆಕೋಟಸ್ಸು ಇಸಾಕ್ ಅಂತ ಇದು ಟ್ಯಾಬ್ಲೆಟು, ಇವೆರಡು ಮತ್ತು ಹೆಕೋಟಸ್ ಎರಡು. ಇದು ಪೌಡ್ರು ರೂಮಿ ಕೇರ್ ಫುಲ್ಲು. ಈ ಥರ ನೀರು ಹಾಕಬೇಕು ಸ್ವಲ್ಪ, ಈ ಥರ ಓಪನ್ ಮಾಡಿ ಈ ಥರ ಹಾಕ್ಕೊಂಡು ಫುಲ್ಲು ಹಾಕ್ಕೋಬೇಕಿದು. ಒಂದು ಸ್ವಲ್ಪ ಹಿಂಗೆಲ್ಲ ಆಡಿಸ್ಬೇಕು. ಆಮೇಲೆ ಎರಡು ಪಿಸಾಕ್ ಮಾತ್ರೆ, ಮತ್ತೆ ಎರಡು ಹೆಕೋಟಸ್. ಹಾಂ, ಅರ್ಧ ಅರ್ಧ ಮಾಡ್ಬೇಕು ಮಾತ್ರೆ. ಫುಲ್ ನೀರು ಹಾಕೊಂಡು ಗಳಾಡಿಸಿ ಕುಡ್ಸಾ ಇರ್ಬೇಕು. ಹ್ಞೂ ಓ ಓ ಓ ಈ ಥರ ನಿಧಾನಕ್ಕೆ ಎತ್ತಬೇಕು, ನೆತ್ತಿಗಿರ್ ಬಿಡುತ್ತೆ, ಹುಷಾರಾಗಿ ಎತ್ತಬೇಕು ಅಲ್ಲ ಚಿನ್ನ. ಹ್ಞೂ ಹ್ಞೂ ಇದು ಕೂಡ ಮೊಸರು ಕೊಡ್ತಾರೆ, ಹೊಸದಾಗಿ ಬಂದಿದೆ. ಈ ಥರ ನಿಧಾನಕ್ಕೆ ಘೋಟದಲ್ಲಿ ಎತ್ತಬೇಕು. ಕುಡ್ದ ಇನ್ನೊಂದಕ್ಕೆ ಮೂರನೇದು, ಮೂರು ಹಸಗಳು ಹಂಗೆ ಆಗಿದೆ.
ಅದು ಕುಡ್ದಿರ್ಲಿಲ್ವಾ? ಹ್ಮ್. ಮೂರು ರಸ ಹಿಂಗೆ ಆಗಿದೆ. ಕೆಲವರು ಟ್ಯಾಬ್ಲೆಟು ಮತ್ತು ಪೌಡ್ರು ಮುಸ್ರೆ ಒಳಗೆ ಹಾಕ್ತಾರೆ, ಕುಡ್ಸೋದಿಲ್ಲ ಅವನ್ನ. ನಾವು ಗೊಟ್ಟದಲ್ಲಿ ಅಥವಾ ಪ್ಲಾಸ್ಟಿಕ್ ಗಟ್ಟಿ ಡಬ್ಬ ಬರುತ್ತಲ್ಲ, ವಾಟರ್ can ಗಟ್ಟಿ ಇರಬೇಕು, ಅದ್ರಲ್ಲಿ ಕುಡಿಸ್ತೀವಿ. ಇಲ್ದಿರೆ ಬಿದ್ರದು ಇದು ಗೊಟ್ಟ ಬರುತ್ತೆ, ಅದು ಆ ಥರದ್ರಲ್ಲಿ ಕುಡಿಸಿದ್ರು ಒಳ್ಳೆಯದು, ಕುಡಿತವೆ ನೀಟಾಗಿ. ಯಾಕೆಂದರೆ ಗಟ್ಟಿ ಇರಬೇಕು, ಬಾಯಿಗೆ ಸಿಕ್ಕಿದಾಗ ಇಲ್ಲಿ ಪ್ರೆಸ್ ಮಾಡಿದಾಗ ಸಿಕ್ಕೊಂಬಿಡ್ತಾವೆ, ಗಟ್ಟಿ ಇರಬೇಕು ಅದು ಡಬ್ಬ. ಮುಸ್ರೆ ಒಳಗೆ ಹಾಕಿದ್ರೆ ಏನು ಮಾಡ್ತವೆ ಅಂತಂದರೆ ಮಾತ್ರೆ ಎಲ್ಲ ಒಂದು ಕಡೆ ಮಾಡಿಬಿಡ್ತವೆ. ಮತ್ತು ಇಲ್ದಿರ ಪೌಡ್ರ್ ವಾಸನೆಗೆ ಮುಷ್ಣಿನೇ ಇಕ್ಕಲ್ಲ ಬೂಸದೊಳಕ್ಕೆ. ಅದಕ್ಕೋಸ್ಕರ ದಯವಿಟ್ಟು ಯಾರೂ ಮುಸ್ರೆಗೆ ಹಾಕ್ಬೇಡಿ, ಗೊಟ್ಟದಲ್ಲಿ ಎತ್ಬಿಡಿ. ನೋಡಿ, ಇಷ್ಟನ್ನು ಡಾಕ್ಟ್ರದ ಸಲಹೆ ಮೇರೆಗೆ ನಾವು ತೊಗೊಂಬಂದು ಇಟ್ಕೊಂಡಿದ್ದೀವಿ. ಇಲ್ದಿರೆ ನಾವು ಹಸುಗಳು ಸಾಕೋದು ತುಂಬ ಕಷ್ಟ ಆಗ್ತೈತಿ ಇಷ್ಟು ಮೆಡಿಸನ್ ಮಾಡ್ಕೊಳ್ಳಿಲ್ಲ ಅಂದರೆ. ಪಲಿನೋ ಕೂಡ ಹಾಕ್ಬೋದು, ಹಾಲ್ನೋಕೆ ಪಲಿನೋಕೆ ಕೂಡ ಎರಡಕ್ಕೂ ಕೂಡ ಹಾಕ್ಬೋದು. ಮೇಯ್ನ್ ಇರೋದೇ ಬೇಸಿಕ್ ಮೆಡಿಸನ್ ಕಲ್ತಿರ್ಬೇಕು ಈ ಹೈನುಗಾರಿಕೆಯಲ್ಲಿ. ಅಷ್ಟು ಕಲ್ತಿಲ್ಲ ಅಂದರೆ ಒಂದು ಮಾತ್ರೆ ಕೂಡ ಹಾಕೋದಕ್ಕೆ ಡಾಕ್ಟ್ರನ್ನೇ ಕರಿಬೇಕು ಅಂದರೆ ಒಂದು ಸಾಕೋದು ತುಂಬ ಕಷ್ಟ ಆಗ್ತೈತಿ. ಒನ್ ಟೈಮ್ ಜ್ವರ ಬಂತು ಅಂದರೆ ಮೂರು ಟೈಮ್ ಹಾಲು ಕೊಡೋದಿಲ್ಲ ಅವು. ಅದಕ್ಕೆ ಪಟ್ಟಂತ ನಾವು ನೋಡಿಕೊಂಡು ನಿಗಾ ಮಾಡಿಕೊಂಡು ತಕ್ಷಣ ಮೆಡಿಸನ್ ಹಾಕ್ಕೊಂಡ್ರೆ ಬೇಗ ಕ್ಯೂರ್ ಆಗ್ತೈತಿ. ಹಂಗೂ ಮಿತಿ ಮೀರಿ ಅಂದರೆ ಡಾಕ್ಟ್ರನ್ನ ಕರೆಸ್ಲೇಬೇಕಾಗ್ತೈತಿ.
ಮೆಡಿಸನ್ ಬೇಸಿಕ್ ಮೆಡಿಸನ್ ಅಂದರೆ ಎಲ್ಲ ರೈತರುಗಳಿಗೂ ಇಂಜೆಕ್ಷನ್ ಹಾಕಿಸೋಕ್ಕೆ ಬರೋದಿಲ್ಲ. ಕೆಲವು ರೈತರುಗಳು ಎಲ್ಲ ಸಂಪೂರ್ಣವಾಗಿ ಮೆಡಿಸನ್ ಮಾಡ್ಕೊತಾರೆ. ಇನ್ನು ಕೆಲವರಿಗೆ ರೈತ್ರಿಗೆ ಬರಲ್ಲ ಇಂಜೆಕ್ಷನ್ ಹಾಕೋದಕ್ಕೆ, ಡಾಕ್ಟ್ರು ಬರೋವರೆಗೂ ಕಾಯಬೇಕಾಗ್ತೈತೆ. ಅಲ್ಲಿವರೆಗೂ ಆ ಕಾಯಿಲೆಗೆ ತಕ್ಕಂತೆ ಒಂದು ಪೌಡ್ರು, ಒಂದು ಮಾತ್ರೆನೋ, ಒಂದು ಸ್ಪ್ರೇನೋ ಈ ಥರ ನಾವು ಮಾಡ್ಕೊಬೇಕಾಗ್ತೈತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಹಸುಗಳು ಸ್ವಲ್ಪ ಸುಸ್ತು ಮತ್ತು ನೋವು ತಿನ್ನೋದನ್ನ ಕಡಿಮೆ ಮಾಡ್ಬೋದು. ನನ್ನ ಪ್ರಕಾರ ಹೇಳೋದಾದರೆ ಹಸುಗಳು ಸಾಕ್ತವರು ಸ್ವಲ್ಪ ಟ್ರೀಟ್ಮೆಂಟ್ ಬಗ್ಗೆ ಗೊತ್ತಿದ್ದರೆ ಮತ್ತು ಇಂಜೆಕ್ಷನ್ ಹಾಕೊಳ್ಳೋದು ಗೊತ್ತಿದ್ರೂ ಕೂಡ ತುಂಬಾ ಒಳ್ಳೆಯದು. ಇಲ್ಲ ಅಂತ ಅಂದರೆ, ಯಾಕೆಂದರೆ ನಾವು ಡಾಕ್ಟ್ರ್ ಆಗೋಕ್ಕಾಗಲ್ಲ, ಬಟ್ ಡಾಕ್ಟ್ರಿಂದ ಕೇಳಿ ನಾವು ತಿಳ್ಕೊಬೇಕು, ಇಂಥ ಕಾಯಿಲೆಗೆ ಇಂಥ ಇಂಜೆಕ್ಷನ್ನು, ಇಂಥ ಪೇಯ್ನ್ಗೆ ಇಂಥ ಇಂಜೆಕ್ಷನ್ನು ಅಂತ ಕೇಳಿ ತಿಳ್ಕೊಂಡು ನಾವು ಆದಷ್ಟು ಗಳಿಗೆ ಮೆಡಿಸನ್ನ ಮಾಡೋದನ್ನ ಕಲ್ತಿರಬೇಕು. ಇಲ್ಲ ಅಂದರೆ ಹಸುಗಳು ಕಳ್ಕೊಳ್ಳೋ ಚಾನ್ಸಸ್ಸು ಇರ್ತೈತೆ. ಡಾಕ್ಟರ್ಸು ಟೈಮಿಗೆ ಕರೆಕ್ಟಾಗಿ ಬರೋದಿಲ್ಲ, ಮತ್ತು ಅರ್ಧ ರಾತ್ರಿಯೆಲ್ಲ ಮಿಲ್ಕ್ ಫೀವರ್ ಆದಾಗ ಆವಾಗ ಹಸ ತುಂಬ ಕಳ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಏಕೆಂದರೆ ಅದಕ್ಕೆ ನನ್ನ ಪ್ರಕಾರ ಟ್ರೀಟ್ಮೆಂಟು ಮುಕ್ಕಾಲು ಪರ್ಸೆಂಟ್ ನಾವು ಕಲ್ತಿದ್ರೇ ತುಂಬಾ ಒಳ್ಳೆಯದು ಅದು ಈ ಹೈನುಗಾರಿಕೆಯಲ್ಲಿ.
ನನಗೆ ಗೊತ್ತಿರೋಷ್ಟು ಮಾಹಿತಿ ನಿಮಗೆ ತಿಳಿಸಿದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ವಿಡಿಯೋ ನೋಡ್ತಾ ಇರ್ರಿ. ನಾನೀಗ ಗೊತ್ತಿರೋಷ್ಟು ಮಾಹಿತಿ ಹಸುಗಳ ಬಗ್ಗೆ ನಿಮಗೆ ತಿಳಿಸ್ಕೊಡಲು ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಾಯ್.